ಪ್ರಮುಖವಾಗಿ ಸಿಹಿ, ಖಾರ, ಹುಳಿ ಇವೆ. ಸಂಗೀತದಲ್ಲಿಯೂ ಖಾರ, ಹುಳಿ ರಸಗಳು ಇವೆಯೇ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಸಂಗೀತದಲ್ಲಿ ಖಾರ, ಹುಳಿ ಎಂಬ ಮಾತೇ ಇಲ್ಲ. ಸಂಗೀತದಲ್ಲಿ ಕೇವಲ ಪಂಚಾಮೃತದ ರಸವಿದೆ. ಯಾವ ಸಂಗೀತವು ಯಾವ ರಾಗವೂ ಕೆಟ್ಟವರು ಇರುವುದಿಲ್ಲ. ಅಜ್ಞಾನ ಸಂಗೀತಗಾರರ ಕೈಯಲ್ಲಿ ಸಂಗೀತ ಸಿಕ್ಕು ಕಹಿ, ಖಾರ ಇಲ್ಲವೇ ಹುಳಿ ಆಗಿರುತ್ತದೆ ಅಷ್ಟೇ. ಇದು ಸಂಗೀತಕಾರನ ದೋಷ, ಸಂಗೀತದ್ದು ಅಲ್ಲ. ಇಂತಹ ಸಂಗೀತಗಾರರು ಸಂಗೀತದಲ್ಲಿ ಸ್ವಾದ, ರಸ, ಅದರ ಭಾವ ಇಲ್ಲದೆ ಇಡೀ ದಿನ ಹಾಡಿದರೆ ಏನು ಫಲ? ಸ್ವಾದ, ರಸ, ಭಾವ ಇದ್ದಂಥ ಸಂಗೀತಗಾರರು ಕೇವಲ ಹತ್ತು ನಿಮಿಷಗಳಲ್ಲಿ ಕುಳಿತು ಕೇಳುವ ಶ್ರೋತೃಗಳನ್ನು ನೀರು ನೀರಾಗಿ ಮಾಡುತ್ತಾರೆ. ರಸಗಡದಲ್ಲಿ ತೇಲಾಡಿಸುತ್ತಾರೆ. ಅವರನ್ನು ರಸಸಾಗರದಲ್ಲಿ ಮೀಯಿಸುತ್ತಾರೆ. ಸಂಗೀತ ಜಗತ್ತಿನಲ್ಲಿ ಹುಟ್ಟಿ ಬೆಳೆದು ಪಳಗಿ ಸಂಪೂರ್ಣವಾಗಿ ಅನುಭವಿಸಿದ ಡಾಕ್ಟರ್ ಬಸವರಾಜ ರಾಜಗುರು ಅವರು ಸಂಗೀತದ ರಸವನ್ನು ಸಂಗೀತಗಾರನೇ ಬಲ್ಲ ಹೊರತು ಹಾಲು ಮಾರುವ ಬಲ್ಲನೇ ಅಂತ ಹೇಳುವ ಮಾತಿನಲ್ಲಿ ಬಹಳ ಅರ್ಥವಿದೆ. ಇದರಲ್ಲಿ ಎಳ್ಳಷ್ಟು ಸಂಶಯ ಇಲ್ಲ. ನಿತ್ಯ ವ್ಯವಹಾರ ಬದುಕಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಆನಂದ, ಈರ್ಷೆ, ಕರುಣೆ ಇವೆಲ್ಲ ಅನುಭವಕ್ಕೆ ಬರುವುದು. ಇಂತಹ ಭಾವನೆಗಳಿಗೆ ರಸ ಅಂತ ಅನ್ನುತ್ತಾರೆ. ಹಾಗೆಯೇ ಸಾಹಿತ್ಯ ಹಾಗೂ ಸಂಗೀತದಲ್ಲಿಯೂ ಕೂಡ ನವರಸಗಳು ಇವೆ. ಈ ಒಂಬತ್ತು ರಸಗಳಿಗೆ ಪ್ರತ್ಯೇಕವಾದ ಸ್ಥಾನಮಾನಗಳು ಇವೆ. ಶೃಂಗಾರ, ಹಾಸ್ಯ, ಕರುಣೆ, ರೌದ್ರ, ವೀರ, ಭಯಾನಕ, ಅದ್ಭುತ, ಬೀಭತ್ಸ, ಶಾಂತ ಇವೇ ನವರಸಗಳು. ಸಂಗೀತ ಕ್ಷೇತ್ರದಲ್ಲಿ ಶೃಂಗಾರ, ವೀರ, ಕರುಣೆ, ಶಾಂತರಸಗಳು ಬಹಳ ಪ್ರಧಾನ ರಸಗಳು ಆಗಿವೆ. ಉಳಿದ ರಸಗಳು ಬೆನ್ನು ಎಲುಬಿನಂತೆ ಇವೆ. ಸಂಗೀತದಲ್ಲಿ ರಾಗಗಳ ರಚನೆಗೆ ರಸಾನುಭೂತಿಯೇ ಮೂಲ ಕಾರಣವಾಗಿದೆ. ಸಪ್ತಕದಲ್ಲಿ ಒಟ್ಟು ಹನ್ನೆರಡು ಸ್ವರಗಳು ಇವೆ. ಏಳು ಶುದ್ಧ ಹಾಗೂ ಐದು ಕೋಮಲ ಸ್ವರಗಳು ಇವೆ. ಈ ಸ್ವರಗಳನ್ನು ಆಳವಾಗಿ ಸೂಕ್ಷ್ಮದಿಂದ ಲಕ್ಷ್ಯಕೊಟ್ಟು ಪ್ರತಿಯೊಂದು ಶುದ್ಧ ಹಾಗೂ ಕೋಮಲ ಸ್ವರಗಳನ್ನು ಅಭ್ಯಸಿಸಿದಾಗ ಪ್ರತಿಯೊಂದು ಸ್ವರಗಳು ತಮ್ಮದೇ ಆದ ರಸವನ್ನು ಉತ್ಪತ್ತಿ ಮಾಡುವುದೂ ಅಲ್ಲದೆ ಸೀದಾ ಹೃದಯದಿಂದ ಹೃದಯಕ್ಕೆ ರಸದ ಅನುಭವ ಮುಟ್ಟಿಸುತ್ತವೆ. ಒಬ್ಬ ವ್ಯಕ್ತಿಯು ಕ್ರೋಧದಿಂದ ಕುದಿಯುತ್ತಾ ಇದ್ದಾಗ ತ್ವರಿತಗತಿಯಲ್ಲಿ ಮಾತನಾಡುತ್ತಾನೆ. ಅವನ ರಕ್ತದ ಒತ್ತಡವು ಹೆಚ್ಚಾಗುತ್ತದೆ. ಅವನಲ್ಲಿ ರೌದ್ರ ರಸವು ಉತ್ಪತ್ತಿಯಾಗುತ್ತದೆ. ಈ ಭಾವವು ಹೊಡೆಯಲು ಪ್ರೇರೇಪಿಸುತ್ತದೆ. ಸಂಗೀತದಲ್ಲಿ ರಸಭಾವಗಳು ರಾಗ ಪೂರ್ವಾಂಗ ಉತ್ತರಾಂಗಗಳ ಸಂಗತಿಯನ್ನು ಶಬ್ದ ಸ್ವರೋಚ್ಚಾರಗಳನ್ನು ಅವಲಂಬಿಸಿದೆ. ರಾಗ ತೋಡಿ, ಬಿಲಾಸಖಾನಿ ತೋಡಿ, ಜೋಗಿಯ, ಲಲಿತ ಈ ಮುಂತಾದವುಗಳು ಈ ರಾಗಗಳಲ್ಲಿ ಸೂಕ್ಷ್ಮವಾಗಿ ಹಚ್ಚುವ ತೀವ್ರ ಹಾಗೂ ಕೋಮಲ ಸ್ವರಗಳ ಪ್ರಭಾವದ ಪರಿಣಾಮದಿಂದ ಕರುಣ ರಸದ ಉತ್ಪತ್ತಿ ಆಗುತ್ತದೆ. ಇದೇ ಪ್ರಕಾರ ಮಾಲ್ಖೌನ್ಸ್, ಸಾರಂಗ, ಬಿಹಾಗ್, ಬಸಂತ ಬಹಾರ ಈ ರಾಗಗಳು ಶೃಂಗಾರದ ರಸ ಪ್ರಧಾನವಾಗಿದೆ. ದೇಶಕಾರ ಹಾಗೂ ಭೂಪ ಈ ರಾಗಗಳು ಒಂದೇ ನಾಣ್ಯದ ಎರಡೂ ಮುಖಗಳಂತೆ ಇವೆ. ಆದರೆ ಈ ಎರಡೂ ರಾಗಗಳ ವಾದಿಸ್ವರಗಳು ಹಾಗೂ ಅವುಗಳ ಚಲನ ಅಂದರೆ ಸಂಚರಿಸುವ ಕ್ರಿಯೆ ಭೇದದಿಂದ ಬೇರೆ ಬೇರೆ ರಸಗಳನ್ನು ಒಳಗೊಂಡಿವೆ. ಭೂಪ ಪೂರ್ವಾಂಗ ರಾಗವಾಗಿದ್ದು ಶಾಂತರಸವನ್ನು ಮತ್ತು ಉತ್ತರಾಂಗವಾದಿಯಾದ ದೇಶಕಾರ ರಾಗವು ರಸವನ್ನು ಹೊಂದಿದೆ. ಒಟ್ಟಿನಲ್ಲಿ ಹೇಳಬೇಕೆಂದರೆ ಸಂಗೀತದಲ್ಲಿ ರಸದ ಪಾತ್ರ ಬಹು ಮುಖ್ಯವಾಗಿದೆ. ಭಾರತೀಯ ಶಾಸ್ತ್ರೀಯ ಸಂಗೀತಕ್ಕೆ ಇಷ್ಟೊಂದು ಬೆಲೆ ಬರಬೇಕಾದರೆ ಅದಕ್ಕೆ ಮೂಲ ರಸವೇ ಕಾರಣ.
ಅಷ್ಟೇ ಅಲ್ಲ, ನಮ್ಮ ಪೂರ್ವಜರು ಸಮಯವನ್ನು ವಿಭಜಿಸಿ ಆಯಾ ಸಮಯದಲ್ಲಿ ಆಯಾ ರಾಗಗಳನ್ನು ಇಟ್ಟಿದ್ದಾರೆ. ಆಯಾ ಸಮಯದಲ್ಲಿ ಆಯಾ ರಾಗಗಳನ್ನು ಹಾಡಿದರೆ ಮಾತ್ರ ಆಯಾ ರಾಗದ ರಸದ ಪ್ರಭಾವ ಶ್ರೋತೃಗಳ ಮನಸ್ಸಿನ ಮೇಲೆ ಬೀರುತ್ತದೆ. ಉದಾಹರಣೆಗೆ ಅಹಿರ, ಭೈರವ, ಭಟಿಯಾರ, ಲಲಿತ, ತೋಡಿ ಇವು ಬೆಳಗಿನ ರಾಗಗಳು. ಸಾರಂಗ, ಗೌಡ ಸಾರಂಗ, ಶುದ್ಧ ಸಾರಂಗ, ಮುಲ್ತಾನಿ ಇವು ಮಧ್ಯಾಹ್ನದ ರಾಗಗಳು. ಭೂಪ, ಯಮನ್, ರಾಗೇಶ್ವರಿ, ಕೀರ್ವಾಣಿ ಇವು ಸಾಯಂಕಾಲದ ರಾಗಗಳು. ಅಕಸ್ಮಾತ್ವಾಗಿ ಸಾಯಂಕಾಲದ ಹಾಡುವ ರಾಗಗಳನ್ನು ಮುಂಜಾನೆ ಹಾಡುವುದು ಹಾಗೂ ಮುಂಜಾನೆ ಹಾಡುವ ರಾಗಗಳನ್ನು ಸಾಯಂಕಾಲ ಹಾಡುವುದು ಸಮಂಜಸವಲ್ಲ, ಯೋಗ್ಯವೂ ಅಲ್ಲ. ಇದು ಶ್ರೋತೃಗಳ ಮನಸ್ಸಿನ ಮೇಲೆ ಪ್ರಭಾವ ಬೀರುವುದಿಲ್ಲ. ಇದರಿಂದ ಸಂಗೀತದಲ್ಲಿ ವೇಳೆಯೂ ಅಷ್ಟೇ ಪ್ರಮುಖವಾಗಿದೆ. ಇನ್ನು ಕೆಲವೊಂದು ರಾಗಗಳನ್ನು ಆಯಾ ಋತುಗಳಲ್ಲಿಯೇ ಹಾಡಬೇಕು, ಅಂದರೆ ಮಾತ್ರ ರಾಗದ ರಸದ ಜರಿಯೇ ಹರಿಯುತ್ತದೆ. ಉದಾಹರಣೆಗೆ ವಸಂತ ಋತು ವಸಂತ ಅಥವಾ ಬಸಂತ ರಾಗ, ಗ್ರೀಷ್ಮ ಋತು ಭೈರವ ರಾಗ, ವರ್ಷ ಋತು ಮೇಘರಾಗ, ಶರದ್ ಋತು ಪಂಚಮ ರಾಗ, ಹೇಮಂತ ಋತು ನಟನಾರಾಯಣಿ. ಆದುದರಿಂದ ರಾಗದಲ್ಲಿ ಶ್ರುತಿ, ರಸ, ಸೌಂದರ್ಯ, ಭಾವ, ಲಯ, ವೇಳೆ ಇವು ಸಂಗೀತದಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸುತ್ತವೆ. ಇವು ಒಂದಕ್ಕೆ ಒಂದು ಬಹಳ ಸಂಬಂಧವಿದೆ. ಇವುಗಳಲ್ಲಿ ಯಾವುದನ್ನೂ ಬಿಡುವ ಹಾಗೆ ಇಲ್ಲ. ಬಿಟ್ಟರೆ ಅದು ಸಂಗೀತವೇ ಅಲ್ಲ. ಒಟ್ಟಿನಲ್ಲಿ ಹೇಳಬೇಕಾದರೆ ಭಾರತೀಯ ಸಂಗೀತ ಇರಲಿ, ಕರ್ನಾಟಕ ಸಂಗೀತವಿರಲಿ, ಪಾಶ್ಚಾತ್ಯ ಸಂಗೀತವಿರಲಿ, ಇವುಗಳಿಗೆ ಮೂಲ ರಸವೇ ಕಾರಣವಾಗಿದೆ. ಈ ಸಂಗೀತಗಳು ತಮ್ಮ ತಮ್ಮ ವ್ಯಕ್ತಿತ್ವ ಹಾಗೂ ಪ್ರಸಿದ್ಧಿಯನ್ನು ರಸಗಳ ಮೂಲಕವೇ ಕಾಯ್ದುಕೊಂಡಿವೆ. ಅಕಸ್ಮಾತಾಗಿ ಸಂಗೀತದಲ್ಲಿ ಇರುವ ರಸವನ್ನು ತೆಗೆದುಹಾಕಿದರೆ ತಾಳವಿಲ್ಲದೆ ಗಡಿಗೆಯಂತೆ ಸಂಗೀತ ಸ್ವರೂಪ ಆಗುತ್ತದೆ. ಆದುದರಿಂದ ಸಂಗೀತ ಕ್ಷೇತ್ರದಲ್ಲಿ ರಸ ಅನ್ನುವುದು ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ನಲವತ್ತ ಐದನೆಯ ಭಾಗ ಗ್ರಾಮ ಮತ್ತು ಮೂರ್ಛನಾಗಳು. ಗ್ರಾಮದ ಬಗ್ಗೆ ಒಂದೇ ವಾಕ್ಯದಲ್ಲಿ ಹೇಳಬಹುದು, ಆದರೆ ಅದನ್ನು ವಿವರವಾಗಿ ಅಭ್ಯಾಸ ಮಾಡುವುದು ಒಳ್ಳೆಯದು. ಗ್ರಾಮ ಈ ಶಬ್ದವು ಕನ್ನಡದಲ್ಲಿ ಹಳ್ಳಿ ಅಂತ ಅರ್ಥ. ಹಳ್ಳಿ ತನ್ನದೇ ಆದ ಜನ, ತನ್ನದೇ ಆದ ನಿರ್ದಿಷ್ಟ ಭೂಮಿ, ತನ್ನದೇ ಆದ ಸಾರ್ವಭೌಮತ್ವ, ತನ್ನದೇ ಆದ ನಾಯಕತ್ವವನ್ನು ಹೊಂದಿದೆ. ಇಷ್ಟೆಲ್ಲ ಇದ್ದಾಗ ಮಾತ್ರ ಹಳ್ಳಿ ಅನ್ನುತ್ತೇವೆ. ಕೇವಲ ಭೂಮಿ ಇದ್ದರೆ ಹಳ್ಳಿ ಎಂದು ಆಗುವುದಿಲ್ಲ. ಹಾಗೆಯೇ ಸಂಗೀತ ಕ್ಷೇತ್ರದಲ್ಲಿ ಗ್ರಾಮವನ್ನು ತಿಳಿದುಕೊಳ್ಳಬೇಕಾದರೆ ಹಳ್ಳಿಯನ್ನು ಹೋಲಿಕೆ ಅಥವಾ ಉದಾಹರಣೆ ಅರ್ಥವಾಗಿ ಇಟ್ಟುಕೊಂಡು ತಿಳಿದುಕೊಂಡಿದ್ದೇವೆ. ಹೇಗೆ ತನ್ನದೇ ಆದ ವಸ್ತುಗಳನ್ನು ಮೇಲೆ ಹೇಳಿದಂತೆ ಹೊಂದಿದೆಯೋ ಹಾಗೆಯೇ ಸಂಗೀತ ಕ್ಷೇತ್ರದಲ್ಲಿಯೂ ಕೂಡ ಇದೆ. ಸಂಗೀತ ಕ್ಷೇತ್ರದಲ್ಲಿ ಶ್ರುತಿಗಳ ಹಾಗೂ ಸ್ವರಗಳ ಸಮೂಹಕ್ಕೆ ಗ್ರಾಮ ಅನ್ನುತ್ತೇವೆ. ಈ ಶ್ರುತಿಗಳ ಹಾಗೂ ಸ್ವರಗಳ ಗ್ರಾಮದಲ್ಲಿ ಷಡ್ಜ ಸ್ವರವು ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಷಡ್ಜ ಸ್ವರವನ್ನು ವಿಂಗಡಣೆ ಮಾಡಬೇಕು. ಹೀಗೆ ಷಟ್ ಪ್ಲಸ್ ಜ ಅಂದರೆ ಷಡ್ಜ ಅಂದರೆ ಸಾ ಎಂದರ್ಥ. ಷಟ್ಪದಿ ಪದ್ಯ ಅಂದರೆ ಆರು ಸಾಲಿನ ಪದ್ಯ. ಹಾಗೆ ಹಾಗೆಯೇ ಷಟ್ಟ ಅಂದರೆ ಆರು, ಜ ಅಂದರೆ ಉತ್ಪತ್ತಿ ಅಥವಾ ಹುಟ್ಟುವಿಕೆ. ಆದುದರಿಂದ ಯಾವ ಸ್ವರದಿಂದ ಆರು ಸ್ವರಗಳ ಉತ್ಪತ್ತಿ ಆಗುತ್ತದೆಯೋ ಆ ಸ್ವರಕ್ಕೆ ಷಡ್ಜ ಆ ಸ್ವರ ಅನ್ನುತ್ತಾರೆ. ಅಂದರೆ ಷಡ್ಜ ಸ್ವರದಿಂದ ಉಳಿದ ಆರು ಸ್ವರಗಳು ಹುಟ್ಟಿವೆ. ಷಡ್ಜ ಸ್ವರದ ಆಧಾರದ ಮೇಲೆ ಉಳಿದ ಸ್ವರಗಳನ್ನು ಜನ್ಮ ತಾಳಿವೆ. ಷಡ್ಜ ಸ್ವರವು ಇರದಿದ್ದರೆ ಉಳಿದ ಆರು ಸ್ವರಗಳ ಪ್ರಶ್ನೆಯೇ ಬರುತ್ತಾ ಇರಲಿಲ್ಲ. ಅಂದರೆ ಸಂಗೀತ ಜಗತ್ತೇ ಹುಟ್ಟುತ್ತಾ ಇತ್ತಿಲ್ಲ. ಷಡ್ಜ ಸ್ವರವು ನಾಯಕತ್ವ ಹಾಗೂ ಸಾರ್ವಭೌಮತ್ವವನ್ನು ಹೊಂದಿದೆ. ಒಂದು ಪುಸ್ತಕವು ಒಟ್ಟು ಏಳು ಶುದ್ಧ ಹಾಗೂ ಐದು ಕೋಮಲ ಸ್ವರಗಳನ್ನು ಹೊಂದಿದೆ. ಒಂದು ಸಪ್ತಕವು ಒಟ್ಟು ಏಳು ಶುದ್ಧ ಹಾಗೂ ಐದು ಕೋಮಲ ಸ್ವರಗಳನ್ನು ಹೊಂದಿವೆ. ಅಂದರೆ ಹನ್ನೆರಡು ಸ್ವರಗಳ ನಿರ್ದಿಷ್ಟ ಕ್ಷೇತ್ರವನ್ನು ಹೊಂದಿವೆ. ಒಟ್ಟಿನಲ್ಲಿ ಹೇಳಬೇಕಾದರೆ ಸ್ವರಗಳ ಹಾಗೂ ಶ್ರುತಿಗಳ ಸಮೂಹಕ್ಕೆ ಗ್ರಾಮ ಅನ್ನುತ್ತೇವೆ. ಹೀಗೆ ಸ್ವರ ಹಾಗೂ ಶ್ರುತಿಗಳ ವಿವಿಧವಾದ ಗುಂಪು. ಶೈ ಶ್ರುತಿಯಲ್ಲಿ ಸ್ವರ ಇದೆ, ಸ್ವರದಲ್ಲಿ ಶ್ರುತಿ ಇದೆ. ಶ್ರುತಿ ಇಲ್ಲದೆ ಸ್ವರವಿಲ್ಲ, ಸ್ವರಗಳಿಲ್ಲದೆ ಶ್ರುತಿಗಳಿಲ್ಲ. ಶ್ರುತಿ ಹಾಗೂ ಸ್ವರ ಒಂದೇ ನಾಣ್ಯದ ಎರಡು ಮುಖಗಳು. ಈ ಸ್ವರಗಳ ಹಾಗೂ ಶ್ರುತಿಗಳ ಸಮೂಹಕ್ಕೆ ಗ್ರಾಮ ಅನ್ನುತ್ತೇವೆ.